ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ನಾವು ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಇದು ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಬ್ಲೌಸು
ಇವು ತೆಳ್ಳಗೆ ಬಂದ ನೋಡವು, ಯಾಕೆ ದಪ್ಪ ಆಗ್ಯಾವಲ್ಲ ಕೆಲ.
ಹಂಗ ಒಂದೊಂದು ಸಲ ಅವು.
ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಹೇಗೆ ಬಂದಿದೆ ಡಿಸೈನ್ ಅಂತ ಕಾಮೆಂಟ್ ಮಾಡಿ.
ಹಿಂಗೆ ತೆಳ್ಳಗೆ ಬರ್ಬೇಕು ಅವು.
ಈಗ ಇದನ್ನು ಸ್ಟಿಚ್ ಮಾಡಬೇಕು,
ಹ್ಞೂ, ಚೆನ್ನಾಗಿ ಬಂದತ.
ಹ್ಞೂ, ಹಿಂಗೆ ತೆಳ್ಳಗೆ ಬಂದರೆ ಚೆನ್ನಾಗಿ ಕಾಣ್ತಾವ.
ಸ್ವಲ್ಪ ಅರ್ಜೆಂಟ್ ಇದೆ ಇದು, ಮದುವೆ ಹುಡುಗಿದ್ದು ಇದು ಸ್ಯಾರಿ
ಹ್ಞೂ
ಅವು ರಪ್ಪದಂಗೆ ಆಗ್ಯಾವಲ್ಲ ನಾವು.
ಬ್ಲೌಸು. ಅದಕ್ಕೆ ಇವಾಗ
ಹ್ಞೂ ಹ್ಞೂ
ಹ್ಞೂ, ಮತ್ತೆ.
ಡಿಸೈನ್ ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ಇವಾಗ ಇದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ.
ತಡಿ ನೋಡಿ ಹೋಗೋಣ.
ಅದಾದಮೇಲೆ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ವಿಡಿಯೋ ನೋಡಿ. ಹಾಯ್ ನೋಡಿ, ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ದೇವ್ರ ಸಾಮಾನೆಲ್ಲ. ಇವಾಗ ಪೂಜೆ ಮಾಡಬೇಕು ಎಲ್ಲ. ಇದು ಶನಿವಾರದ ವ್ಲಾಗ್ ಇದು. ನಿನ್ನೆ ಮಾಡಬೇಕಾಗಿತ್ತು, ನಾನು ಮಾಡೋಕ್ಕಾಗಿಲ್ಲ. ಹಾಗೆ ಈಗೆಲ್ಲ ಅದೆಲ್ಲ ಒರೆಸ್ಕೊಂಡಿದ್ದೀನಿ. ಶುಕ್ರವಾರ ಎಲ್ಲ ಡೀಪ್ ಕ್ಲೀನ್ ಮಾಡಬಾರ್ದು ಅಂತ ಅಂದ್ಕೊಂಡು ನಾನು ಮಾಡಿರಲಿಲ್ಲ. ಸೊ ಇವಾಗ ಎಲ್ಲ ಒರೆಸ್ಕೊಂಡಿದ್ದೀನಿ. ಇವಾಗ ಎಲ್ಲ ಒರೆಸ್ಕೊಂಡು ಇವಾಗ ಚೆಂಬು ತುಂಬಿಟ್ಟಿದ್ದೀನಿ, ಪೂಜೆ ಮಾಡಬೇಕು ಇವಾಗ. ಯಾಕೆಂದರೆ ಮಂಗಳವಾರ, ಶುಕ್ರವಾರ ಮತ್ತು ಹುಣ್ಣಿಮೆ ದಿನ ಪೂಜೆ ಸಾಮಾನ ತೊಳಿಬಾರ್ದು ಅಂತಾರೆ. ಹಾಗಾಗಿ ನಾನು ತೊಳೆದಿಲ್ಲ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡು, ಡೀಪ್ ಕ್ಲೀನ್ ಮಾಡಿಕೊಂಡು ಎಲ್ಲ ದೇವ್ರ ಸಾಮಾನೆಲ್ಲ ತಿಕ್ಕೊಂಡು ಫೋಟೋಗಳೆಲ್ಲ ತೊಳ್ಕೊಂಡಿದ್ದೀನಿ. ಮಣೆ ಆಗಿರ್ಬೋದು ಎಲ್ಲದು ವಾಶ್ ಮಾಡಿಕೊಂಡು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಪೂಜೆಗೆಲ್ಲ ರೆಡಿಯಾಗಿ ರೆಡಿ ಮಾಡಿಕೊಂಡು ಪೂಜೆ ಯಾವ ರೀತಿ ಆಯಿತು ಅಂತ ನೆಕ್ಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇದಾಗಿತ್ತು.
ಸಿಂಪಲ್ ಆಗಿರೋಂಥ ಫೋರ್ ಫೋರ್ ಅಷ್ಟು ಬೇಬಿ ಕುಚ್ಚು ಹಾಕ್ಬಿಟ್ಟು ಈ ರೀತಿ ಕುಚ್ಚು ಹಾಕಿದ್ದೀನಿ.
ಸಿಂಪಲ್ ಆಗಿ ಇರುವಂಥ ಒಂದು ಒಂದು ಸ್ಯಾರಿ ಕುಚ್ಚನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ನಾನು ಪರ್ಪಲ್ ಕರ ಕಲರ್ಗೆ ನಾನು ಈ ಥರ ಒಂದೊಂದು ಬೀಡ್ಸ್ ಹಾಕಿದ್ದೀನಿ. ಮತ್ತು ಇದು ಪಿಂಕ್ ಇರಲಿ, ಇದು ಒಂಥರ ಡಿಸೈನ್ ಇರುತ್ತೆ ಅಂತ ಮೊನ್ನೆ ಒಂದು ಸೀರೆಗೆ ಹಾಕಿದ್ದೆ.
ಹೇಗಾಗಿದೆ ಅಂತ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ಹಾಗಾಗಿ ನಾನು ಇದು ಒಂಥರ ಡಿಸೈನ್ ಇರಲಿ ಅಂತ ಹಾಕ್ತಾಯಿದ್ದೀನಿ. ಸೊ ನಾನು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಇರಲಿ ಬಿಡು, ಮತ್ತೇನು ಡಿಸೈನ್ ಇಲ್ಲಲ್ವ, ನಾರ್ಮಲ್ ಬೇಬಿ ಕುಚ್ಚು ಅಂದ್ಕೊಂಡು ನಾನೇನು ಮಾಡಿರಲಿಲ್ಲ.
ಫ್ರೆಂಡ್ಸ್, ಇವಾಗ ನಾನು ಮನೇಲಿ ಒಬ್ಬಳೇ ಇರೋದ್ರಿಂದ ಅದಕ್ಕೆ ಒಂದೇ ಒಂದು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಬೆಂಡೆಕಾಯಿ ಸಾಂಬಾರು, ಹಂಗೆ ಬೆಂಡೆಕಾಯಿ ಸಾಂಬಾರು ಅಂದರೆ ಸ್ವಲ್ಪ ಹುಣಸೆ ಹುಳಿ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಎಲ್ಲದನ್ನು ಹಾಕ್ಬಿಟ್ಟು ಮಾಡಿರೋಂಥ ಬೆಂಡೆಕಾಯಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಟ್ಟನ್ನು ಕಲಸಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮುದ್ದೆ ಮತ್ತು ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತೊಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಏನು ರೆಸಿಪಿ ಏನು ಅಂತ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ.
ಸ್ವೀಟ್ ರವಾ ರವಾ ಉಂಡೆ ಮಾಡೋದನ್ನು ಈಗ ನೋಡಿ ಆ ಮುದ್ದೆ ಮಾಡ್ತಾಯಿದ್ದೀನಿ. ಸಾಕು, ಒಬ್ಳಿಗೆ ಒಂದೇ ಮುದ್ದೆ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಆಗಲೇ ನಮ್ಮ ಗಣೇಶ್ ಊಟ ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ನಾನು ಒಬ್ಳಿಗೆ ಒಂದೇ ಒಂದು ಮುದ್ದೆ ಮಾಡ್ಕೊಂಬಿಡೋಣ ಅಂದ್ಕೊಂಡು ಈ ಕಡೆ ಸಾಂಬಾರು ಕೂಡ ಕುದೀತಾ ಇದೆ ನೋಡಿ. ಬೆಂಡೆಕಾಯಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಒಂದು ಟೈಮಿಗೆ ಆರಾಮ್ಸೆ ಊಟ ಮಾಡ್ಬೋದು. ಹುಳಿ ಹುಳಿ ಖಾರ ಖಾರ ಸೂಪರಾಗಿರುತ್ತೆ. ಅದಕ್ಕೆ ನೀವು ಒಂದು ಸಲ ಟ್ರೈ ಮಾಡಿ. ಆದರೆ ರೆಸಿಪಿ ನಾನು ಶೇರ್ ಮಾಡೋಕ್ಕಾಗಿಲ್ಲ, ನೆನಪಾಗಿಲ್ಲ ನನಗೆ. ಹಾಗಾಗಿ ಏನಿಲ್ಲ, ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ಟಾರ್ಟಿಂಗು ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ, ಕರಿಬೇವು ಎಲ್ಲದನ್ನು ಹಾಕಿ ಟೊಮೊಟೊ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸಿ, ಆ ನಂತರ ಮತ್ತೆ ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಉಪ್ಪು ಎಲ್ಲದನ್ನು ಹಾಕಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಂಡೆಕಾಯಿ ಕ್ಲೀನಾಗಿ ಹುರ್ಕೊಂಡು, ಇದು ಜವಾರಿ ಬೆಂಡೆಕಾಯಿ, ಇದು ಜವಾರಿ ಬೆಂಡೆಕಾಯಿ ಚೆನ್ನಾಗಿ ಹುರ್ಕೊಂಡು ಈಗ ಹಾಕಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ ಇದು, ಮುದ್ದೆಗೆ ಸಖತ್ತಾಗಿರುತ್ತೆ. ಅದಕ್ಕೆ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಮುದ್ದೆ ಮತ್ತು ಬೆಂಡೆಕಾಯಿ ಸಾಂಬಾರು ಹೇಗಿರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಯಾಕೆ ಅಂತಂದರೆ ಯಾಕೆ ಈ ಲಾಗ್ ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾ ಇಲ್ಲ, ಯಾಕೆ ಯಾಕೆ ಹಾಗೆ ಮಾಡ್ತಾಯಿದ್ದೀನಿ ಅಂತಂದರೆ ಯಾರೂ ಇಲ್ಲ ಮನೇಲಿ, ಹಾಗಾಗಿ ಸೊ ನಾನೇ ಮಾತಾಡಿಕೊಂಡು ಹಾಗೆ ಅಡುಗೆ ಮಾಡ್ಕೊಂಬಿಡೋಣ. ಹಾಗೆ ಸ್ವಲ್ಪ ಒಂದು ಸೀರೆ ಕುಚ್ಚನ್ನು ಕೂಡ ಹಾಕಿದ್ದೀನಿ, ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಜಾಸ್ತಿ ಏನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಈಗ ಇದಕ್ಕೆ ಸ್ವಲ್ಪ ಚೆನ್ನಾಗಿ ಕುದ್ದಿದೆ ನೋಡಿ. ಆ ಬೆಂಡೆಕಾಯಿ ಚೆನ್ನಾಗಿ ಕುದಿಬೇಕು. ಇದು ಜವಾರಿ ಬೆಂಡೆಕಾಯಿ, ಮಾಮೂಲಿ ಬೆಂಡೆಕಾಯಿ ಎಲ್ಲ ನೋಡಿ ಈ ಥರ ಇದೆ. ಈಗ ಇದು ನೋಡಿ ಚೆನ್ನಾಗಿ ಕುದ್ದಿದ್ರೆ ಇದಕ್ಕೆ ಸ್ವಲ್ಪ ಇಟ್ಟುಬಿಟ್ಟು ನಾನು ಸ್ವಲ್ಪ ಬೇಯಬೇಕು. ಆಮೇಲೆ ಓ
ಇಲ್ಲಿ
ಅಲ್ಲೈತೆ ನೋಡ, ಎಲ್ಲಿಗೋಕೆ
ಬೆಳಗ್ಗೆ ಹೋಗಿ ನಮ್ಮ ಮತ್ತೆ ಗಡ
ಅಲ್ಲಿ ಕೊಬ್ಬರಿ ಮತ್ತು ಬಜಾರ್ ಕೊಂಟಿದ್ರೆ ಕೊಬ್ಬರಿ ತರಿಸ್ತಿದ್ದೆ ಅದು.
ಅದು ಮಾಡ್ಕೊಂಡು ಹೋಗಿ ನೀನು
ಹ್ಞೂ ಅಂಬ್ರಿ ಮಾಮ್
ಕೊಬ್ಬರಿ ಅವಂತಾಗೈತೆ ನಿಸ್ಕೊಳ್ಳಿ.
ಏ ಐತ್ ಬಿಡ, ದೇವ್ರು ಬೇಡ, ಅದೇ ದೇವ್ರು ಇರ್ಲಿ ಬಿಡು, ಹಂಗೆ ಮಾಡ್ತ ನಡೀತೈತಿ
ಹ್ಞೂ ಚಳಿ ನಮ್ಮ ಬೈಕ್ ಹೊಡ್ಯಕ್ಕೆ ಅನ್ಸಲ್ಲ
ಅನ್ಸಲ್ಲಲ್ಲ. ಹ್ಞೂ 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 ನೋಡಿ
ಇಷ್ಟೇ. ಅಯ್ಯ, ನಾ ಬೈಕ್ ಒಯ್ದ್ರೆ ಹುಡ್ರ ಕೈ ಕೊಟ್ಬಿಡ್ತಿದ್ದಾರಮ್ಮ. ನಾವು ಹೊಡೆದಲ್ಲಿ ಹೊಡೆಯಂಗ ಅನ್ಸಲ್ಲ ಇವಾಗ.
ಹೌದನ? ಯಾಕ
ಹಾಂ, ಬೈಕ್ ಕೊಡುವಾಗ ಸಾಕಾಗ್ಬಿಡ್ತು.
ಮುದ್ದೆ ಉಣ್ತಿ? ಏನು ಉಂಡೆ?
ಒಂದು ರೊಟ್ಟಿ ಪಲ್ಯ ಒಂದು.
ಹ್ಞೂ ಪಲ್ಯ ರೊಟ್ಟಿ ಮಾಡ್ಯಾಳ.
ಹ್ಞೂ, ಮ್ಯಾಗ ಒಯ್ದ್ನೆ, ಪುಳಿಯೋಗರೆ ಮಾಡಿಲ್ಲ.
ಹ್ಞೂ
ಆಂಟಿ ಸಿಸಿ ಇತ್ತು, ಯಾಕೆ ತಿನ್ನಂಗಿಲ್ಲ, ಸ್ವಲ್ಪ ತಿಂದೆ.
ಈ ಯಾವ ರೊಟ್ಟಿ ಮಾಡಿದ್ಲ?
ರೊಟ್ಟಿ ಮಾಡಲ್ಲ ನಿನ್ನೆ ಇಂಥವಿದ್ದು
ಹ್ಞೂ ನೀನಾಳ
ಮುದ್ದೆ.
ಹ್ಞೂ ಹ್ಞೂ ಒಂದು ಮುದ್ದೆ ಅಂದೆ, ಆದರೆ ಎರಡು ಮುದ್ದೆ ಆಗ್ಬಿಡುತ್ತೆ ನೋಡಿ. ಅಮ್ಮನು ನಮ್ಮ ಅತ್ತೆ ಕೂಡ ಮುದ್ದೆ ಮಾಡಿಬಿಟ್ಟಿದ್ದಾರೆ, ಇಲ್ಲಾಂದ್ರೆ ಅವ್ರಿಗೊಂದು ಮುದ್ದೆ ಕೊಟ್ಟು ಬರ್ತಾ ಇದ್ದೆ. ಏನು ಮಾಡೋಕ್ಕಾಗಲ್ಲ, ಈಗ ಕೊಡೋಕ್ಕಂತ ಆಗಲ್ಲ. ಅವರು ಊಟ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಗಲೇ. ಅದಕ್ಕೆ ಇವಾಗ ನಾನೊಬ್ಬಳೇ ಊಟ ಮಾಡ್ಕೊಂಡ್ಬಿಡ್ತೀನಿ. ಅವನು ಊಟ ಮಾಡ್ಕೊಂಡ್ಬಿಟ್ಟಿದ್ದಾನೆ, ನಮ್ಮ ಗಣೇಶ ಕೂಡ ಊಟ ಮಾಡಿಬಿಟ್ಟಿದ್ದಾನೆ. ಮುದ್ದೆ ಮತ್ತು ರೊಟ್ಟಿ ಇತ್ತಂತಂದ, ರೊಟ್ಟಿ ಎಲ್ಲರೂ ಸಿ ಊಟ ಮಾಡಿದ್ದಾನೆ ನೋಡಿ. ನನಗೆ ಇದೇ ರೀತಿ ಇರ್ಬೇಕು, ಮುದ್ದೆ ತೆಳುವಾಗಿದ್ದರೆ ಮಾತ್ರ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಇದಕ್ಕಿನ್ನೂ ತೆಳುವಾಗಿ ಮಾಡ್ತೀನಿ, ಸಾಕಿಷ್ಟು. ಈಗ ಮುದ್ದೆ ರೆಡಿಯಾಗಿದೆ. ಸ್ವಲ್ಪ ಹೊತ್ತು ಬಿಟ್ಟು ಇದಕ್ಕೆ ಸ್ವಲ್ಪ ತಾಟು ಮುಚ್ಚಿ ಒಂದು ಐದೇ ನಿಮಿಷ ಚೆನ್ನಾಗಿ ಹೊರಗೆ ಆವಾಗ ಮುದ್ದೆ ಚೆನ್ನಾಗಿರುತ್ತೆ. ಈಗ ಸಾಂಬಾರು ಕೂಡ ರೆಡಿಯಾಗಿದೆ ನೋಡಿ. ಈಗ ಮುದ್ದೆ ತಟ್ಕೊಂಡು ಊಟ ಮಾಡ್ಕೊಂಬಿಡೋದು ಒಂದೇ.
ಏನು ಗೊತ್ತಾ ಸ್ನೇಹಿತರೆ, ಒಬ್ಬರೇ ಇರೋದು ತುಂಬಾ ಕಷ್ಟ ಅನಿಸುತ್ತೆ ನೋಡಿ. ಏಕೆಂದರೆ ಇಷ್ಟು ದಿನ ಯಾವಾಗಲೂ ಒಬ್ ಒಬ್ಬರೇ ಇಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಆಗ ಮುದ್ದೆ ತಟ್ಕೊಂಡ್ಬಿಡ್ತೀನಿ ನೋಡಿ. ಮುದ್ದೆ ತಟ್ಕೊಳ್ಳೋದಕ್ಕೆ ಒಂದು ತಟ್ಟೆಯಲ್ಲಿ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ಹಾಗೆ ಇದು ನೋಡಿ ಮುದ್ದೆ ಮಾಡೋದು. ಇದರಲ್ಲಿ ಈ ಥರ ಹಾಕ್ಕೊಂಡು, ಹಾಗೆ ಇದು ಕೂಡ ತಟ್ಟೆ ಈಗ ನೀರು ಹಾಕ್ಕೊಂಡು, ಈಗ ಸಾಂಬಾರು ಕೂಡ ರೆಡಿ ಆಗಿಬಿಟ್ಟಿದೆ, ಆಫ್ ಮಾಡಿಬಿಡೋಣ. ಹಾಗೆಯೇ ಈಗ ಬಿಸಿ ಬಿಸಿ ಸಾಂಬಾರು ಮತ್ತು ಮುದ್ದೆ ಇವತ್ತಿನ ಊಟಕ್ಕೆ ಚೆನ್ನಾಗಿರುತ್ತೆ. ಒಂದು ಹೊತ್ತು ಒಂದು ಹೊತ್ತು ಮುದ್ದೆ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಸೊ ನಾವು ಈಗೇನೆ ಮಾಡೋದು ಫ್ರೆಂಡ್ಸ್, ಓಕೆನಾ? ಈಗ ನೀವು ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಜಾಸ್ತಿ ನಮ್ಮ ಕಡೆ ರಾಗಿ ಮುದ್ದೆ ಇಲ್ಲ. ಈಗ ಬೆಂಗಳೂರು ಸೈಡು, ಮಂಡ್ಯ ಸೈಡೆಲ್ಲ ಜಾಸ್ತಿ. ನಾನು ಮಂಡ್ಯ ಸೈಡು ಅವರು ಹಾಗೆ ಬೆಂಗಳೂರು ಸೈಡು ಆ ಕಡೆ ಜಾಸ್ತಿ ಮುದ್ದೆ, ರಾಗಿ ಮುದ್ದೆನೇ ಮಾಡೋದು. ಹಾಗೆ ನೋಡಿ ನಮ್ಮ ಸೈಡ್ ಜಾಸ್ತಿ ಜೋಳದ ಮುದ್ದೆನೇ ಆಲ್ಮೋಸ್ಟು. ಜೋಳದ ರಾಗಿ ಮುದ್ದೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಆದರೆ ಜಾಸ್ತಿ ನಮ್ಮ ಕಡೆ ಎಲ್ಲ ಇದೇ ಮುದ್ದೆನೇ ಮಾಡೋದು, ಜೋಳದ ಹಿಟ್ಟಿನ ಮುದ್ದೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದೇ ಮುದ್ದೆ ಅಂದ್ಕೊಂಡೆ, ಆದರೆ ಎರಡು ಮುದ್ದೆ ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ಏಕೆಂದರೆ ನಾವು ಒಂದೇ ಮುದ್ದೆ ಮಾಡ್ಕೊಳ್ ಒಂದೇ ಮುದ್ದೆ ಮಾಡ್ಕೊಳ್ತೀವಿ ಅಂದ್ಕೊತೀವಿ, ಆದರೆ ಆಗ್ತಾ ಆಗೋದಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಆಲ್ಮೋಸ್ಟ್ ಈಗ ಮುಗೀತಾ ಬಂತು ಎರಡು ಮುದ್ದೆ ಮತ್ತು ಬೆಂಡೆಕಾಯಿ ಸಾಂಬಾರು ಇವತ್ತಿನ ಊಟಕ್ಕೆ. ಬನ್ನಿ ಎಲ್ರಿಗೂ ಊಟ ಮಾಡೋಣ. ಹೇಗೆ ನೈಟ್ ಟೈಮ್ ಬಂದ್ಬಿಟ್ಟು ನಾನಿವಾಗ ಸೀರೆ ಕುಚ್ಚು ಹಾಕೋದು ಬಿಟ್ಟು ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅರ್ಧಂಬರ್ಧ ಆಗಿದೆ, ಅವ್ರಿಗೆ ಕಸ್ಟಮರ್ಗೆ ಕೊಡಬೇಕಾಗಿತ್ತು. ನಾಳೆ ನಾನು ಊರಿಗೆ ಹೋಗೋದ್ರಿಂದ ಅದಕ್ಕೆ ಇವತ್ತೇ ಸ್ಟಿಚ್ ಮಾಡಿಬಿಟ್ಟೆ ಒಂದು ಬ್ಲೌಸು. ಅದನ್ನು ಕೂಡ ಶೇರ್ ಮಾಡ್ತೀನಿ ಯಾವ ರೀತಿ ಮಾಡಿದ್ದೀನಿ ಅಂತ. ಸಿಂಪಲ್, ಏನು ವರ್ಕ್ ಇಲ್ಲ ಏನಿಲ್ಲ, ಸ್ವಲ್ಪ ಲೇಸ್ ಹಚ್ಬಿಟ್ಟು ಒಂದು ಸ್ವಲ್ಪ ಸ್ಟೋನ್ ಹಾಕ್ಬಿಟ್ರೆ ಮುಗೀತು ಅಷ್ಟೆ ನೋಡಿ. ಈಗ ಬನ್ನಿ ಊಟ ಮಾಡೋಣ, ಓಕೆನಾ?
ಖಾರದ ಪುಡಿ ಸ್ವಲ್ಪ ಸ್ಟ್ರಾಂಗ್ ಇದೆ, ಏಕೆಂದರೆ ಇದು ಸ್ಟ್ರಾಂಗ್ ಅನ್ನೋದಕ್ಕಿಂತ ಸ್ವಲ್ಪ ಕಲರ್ ಜಾಸ್ತಿ ಇದೆ, ಏಕೆಂದರೆ ಬೇಡಿಗೆ ಮೆಣಸಿನ್ಕಾಯ್ದಲ್ವ. ಬನ್ನಿ ಸ್ನೇಹಿತರೆ, ನೋಡಿ ಬೆಂಡೆಕಾಯಿ ಸಾಂಬಾರು ಮುದ್ದೆ ಎಲ್ಲರೂ ಊಟ ಮಾಡೋಣ. ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ ಬನ್ನಿ. ಹಾಗೆಯೇ ಸೀರೆ ಕುಚ್ಚಾಕಿದ್ದೀನಲ್ವ, ತೋರಿಸ್ತೀನಿ ಬನ್ನಿ ಯಾವ ರೀತಿ ಅಂತ. ಯಾಕೆ ಇಲ್ಲಿ ನೋಡಿ ಎಷ್ಟು ಹೇಗಾಗಿದೆ ಅಂತ ನೋಡಿ, ದಾರ ನೋಡಿ. ಮನೆ ಅಂದಮೇಲೆ ನೋಡಿ ಈ ರೀತಿ ಆಗಿಬಿಟ್ಟಿದೆ, ಎಲ್ಲ ಆಡ್ಕೊಂಡಿದ್ದೀನಿ ಆಲ್ಮೋಸ್ಟ್ ನೋಡಿ ಹಾಕಿದ್ದೀನಿ, ಇನ್ನು ಸ್ವಲ್ಪನೇ ಇದೆ. ಈಗ ಮುದ್ದೆ ಊಟ ಮಾಡಿಕೊಂಡು ಮತ್ತೆ ನಾನು ಸ್ಯಾರಿ ಕುಚ್ಚು ಹಾಕಿ ಕಂಟಿನ್ಯೂ ಮಾಡ್ತೀನಿ ಲಾಗು. ಸೊ ಈ ವಿಡಿಯೋಲಿ ಇಷ್ಟು. ಮುದ್ದೆ ಮತ್ತು ಜವಾರಿ ಬೆಂಡೆಕಾಯಿ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ,
ಸೂಪರಾಗಿದೆ ನೋಡಿ ಸ್ನೇಹಿತರೆ.
ಅದಾದಮೇಲೆ ಇವಾಗ ನೋಡಿ
ಅದರಲ್ಲೂ ಈ ಥರ ನಾಟಿ ಜವಾರಿ ಬೆಂಡೆಕಾಯಿ ಅಂತಾರಲ್ವ, ತುಂಬ ಚೆನ್ನಾಗಿರುತ್ತೆ ಇದು.
ಮುದ್ದೆ ಊಟ ಮಾಡ್ತಾ ಇದ್ದೀನಿ. ಬನ್ನಿ ಎಲ್ಲರೂ ಊಟ ಮಾಡೋಣ, ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ.
ಜವಾರಿ ಬೆಂಡೆಕಾಯಿ ಸಾಂಬಾರು ಮುದ್ದೆ ಭಾಳ ಚೆನ್ನಾಗಿರುತ್ತೆ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ.
ನಮ್ಮ ಮನೇಲಿ ಒಬ್ಬರು ಅಜ್ಜಿ ಇದ್ದರು, ತೀರೋಗಿದ್ದಾರೆ ಅವರು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ ಇದೇ ರೀತಿ ಅಂದ್ಕೊಂಡಿದ್ದೀನಿ.
ನನಗೆ ಈ ಥರ ಜವಾರಿ ಬೆಂಡೆಕಾಯಿ ನೋಡಿದರೆ ಅವು ಆ ಅಜ್ಜಿ ನೆನಪಾಗ್ತಾರೆ.
ಮತ್ತು ಮುದ್ದೆ ಮತ್ತು ಬೆಂಡೆಕಾಯಿ ಸಾಂಬಾರಂತೂ ಸೂಪರಾಗಿತ್ತು.
ಹೇಗೆಂದರೆ ಇದು ಸ್ವಲ್ಪ ಬಲ್ತಿರುತ್ತಲ್ವ,
ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ ಇದು.
ಇದು ತೊಗೊಂಡು ಹಂಗೆ ಚ ಎಷ್ಟು ಚೆನ್ನಾಗಿ ತಿಂತಾಯಿದ್ರು, ಎಲ್ಲ ಚೀಪ್ ಚೀಪ್ ಆಗ್ತಾಯಿದ್ರು.
ಕೊಬ್ಬರಿ ಏನು ಹಾಕ್ದೇ ಹುಳಿ ಮತ್ತು ಹುಣ್ಸೆ ಸ್ವಲ್ಪ ಹಿಟ್ಟನ್ನು ಹಾಕಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು.
ಅದು ಇನ್ನೂ ನೆನಪು ನೆನಪಲ್ಲಿದೆ, ತುಂಬ ದಿನವೇ ಆಯಿತು.
ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಅದು ಆದಮೇಲೆ ನೋಡಿ ಇವಾಗ ಸ್ಯಾರಿ ಕುಚ್ಚನ್ನು ಹಾಕಿದ್ದೀನಿ ಆಲ್ಮೋಸ್ಟು. ಇವಾಗ ಊಟ ಎಲ್ಲ ಆದ ನಂತರ ಕೊಡಬೇಕಂತ ಅಂದ್ಕೊಂಡು ಇವಾಗ ಅವ್ರಿಗೆ ಬಂದು ಬರ್ತಾಯಿದ್ದಾರೆ. ಇನ್ನು ಇಷ್ಟೇ ಇಷ್ಟು ಗ್ಯಾಪ್ ಇದೆ, ಈಗ ಇದನ್ನು ಹಾಕ್ಕೊಟ್ಟು ಅವರಿಗೆ ಸೀರೆ ಕಂಪ್ಲೀಟ್ ಮಾಡಿಬಿಡೋಣ ಅಂದ್ಕೊಂಡು. ಸೊ ಈ ವಿಡಿಯೋಲಿಗೆ ಏನು ಮಾಡ್ತೀನಿ.